Karnataka ರಾಜ್ಯದ ಗದಗ ಜಿಲ್ಲೆಯ ರೋಣ ಗಜೇಂದ್ರಗಡಕ ಹೊಂಟಾನ ಕಾಕ ಏನು ಅದ್ಭುತ ಸುದ್ದಿ ತಗೊಂಡು ಬರಾಕ ಹೊಂಟಾನಂದ್ರ, ಅಲ್ಲಿ ಒಬ್ಬ 33 ವಯಸ್ಸಿನ ಯುವಕ, ಯುವ ನೇತಾರ, ರಾಷ್ಟ್ರೀಯ ಸ್ವಯಂ ಸಂಘ ಸೇವಕದ ಒಬ್ಬ ಕಾರ್ಯಕರ್ತ ಏನು ಗಣನೀಯವಾದ ಸಮಾಜ ಸೇವೆ ಮಾಡ್ಯಾನ ಅನ್ನೋದು ಹೇಳ್ಬೇಕ್ರಲ್ಲ. ನಮ್ಮ No.1 channel ಆಕಸ್ಮಿಕವಾಗಿ ಅಲ್ಲಿ ಸಮೀಕ್ಷೆ ಮಾಡಿದಾಗ ಅನೇಕ ನೂರಾರು ಯುವಕರ ಪಡೆಗಳೊಂದಿಗೆ, ಆ ಯುವಕ ಯುವತಿಯರ ಪಡೆಯೊಂದಿಗೆ ಒಂದು ಸಂಚಲನ ಮೂಡಿಸಿದಂಥ ಗಜೇಂದ್ರಗಡದ ರೋಣದ ಯುವಕನ ಸ್ಟೋರಿ ಹೇಳ್ಬೇಕಲ್ರಿ. ಆ ಸ್ಟೋರಿ ಹೇಳೋಕ್ಕಿಂತ ಮುಂಚಿತ ನೋಡ್ರಿ, ಕಾಲಕಾಲೇಶ್ವರ ದಕ್ಷಿಣ ಕಾಶಿ ಅಂತ ಕಾಲಕಾಲೇಶ್ವರ ದೇವರ ಆಶೀರ್ವಾದ, ನರೇಗಲ ಹುಚ್ಚೀರಪ್ಪನ ಅಜ್ಜನ ಮಾರ್ಗದರ್ಶನ, ಇಟಗಿ ಭೀಮಾಂಬಿಕಾ ದೇವಿಯ ನಿರ್ದರ್ಶನ, ಹಾಳಕೆರಿ ಅನ್ನದಾನೇಶ್ವರ ದೇವಸ್ಥಾನದ ಕೃಪೆ, ಹಜರತ್ ಮೆಹಬೂಬ್ ಸುಬಾನಿ ದರ್ಗಾದ ನೇತೃತ್ವ ಮತ್ತು ನೆರಳು, ಸರ್ವಧರ್ಮದ ಸಂಕೇತನಾಗಿ ಅನೇಕ ಯುವಕ ಪಡೆಯೊಂದಿಗೆ, ಅನೇಕ ಸಾಮಾಜಿಕ ಚಟುವಟಿಕೆಯೊಂದಿಗೆ ಇವತ್ತು ಗಜೇಂದ್ರಗಡ ಮತ್ತು ರೋಣದಲ್ಲಿ ಮನೆ ಮಾತಾಗಿರುವ, ಮನೆ ಮಗನೆಂದು ತಿಳಿದುಕೊಂಡಿರುವ ಒಬ್ಬ ಅದ್ಭುತ ಯುವಕ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ತತ್ವ ಸಿದ್ಧಾಂತದ ಆದರ್ಶ ನೀತಿಯ ಮಾರ್ಗದರ್ಶನದೊಂದಿಗೆ ಇವತ್ತು ರೋಣ ಕ್ಷೇತ್ರದಲ್ಲಿ ಮುಂದಿನ ಶಾಸಕ ಆಗಾಕ ಹೊಂಟಾನ. ಅದ್ಹೆಂಗಂತೀರಿ ಮುಂದಿನ ಶಾಸಕ ಆಗಾಕ ಹೊಂಟಾನ? ಕಾಕ ಏನು ಹೇಳ್ತೀನಿ ಅಂತಿರ್ಬೇಕು. ಆ ಯುವಕ ಬಂಗಾರದ ಮನುಷ್ಯ, ಬಂಗಾರದ ಜ್ಯುವೆಲರ್ಸು, ಎಲ್ಲರೂ ಬಂಗಾರದಂಥ ಹೃದಯವಂತಿಕೆ ಇಟ್ಕೊಂಡಂಥ ಈ ಯುವಕ ಇವತ್ತು ಅಂದಪ್ಪ ಕ ಸಂಕನೂರು, ವಯಸ್ಸು 33, ಮನೆ ಮಾತಾಗ್ಯಾನ್ರಿ. RSS ಏನು ರೀತಿ ನೀತಿ ಕಲಿಸ್ತೈತಿ, ತತ್ವ ಸಿದ್ಧಾಂತ ಕಲಿಸ್ತೈತಿ, ಶಿಸ್ತು ಕಲಿಸ್ತೈತಿ, ರಾಷ್ಟ್ರಭಕ್ತಿ ಕಲಿಸ್ತೈತಿ. ಈ ರಾಷ್ಟ್ರಭಕ್ತಿಯ ಅನುಸಾರವಾಗಿ ಪ್ರತಿಯೊಂದು ಯುವಕರ ಪಡೆಗಳೊಂದಿಗೆ ಇವತ್ತು rona ಮತ್ತು ಗಜೇಂದ್ರಗಡದಲ್ಲಿ ತುಂಬ ಜನಪ್ರಿಯನಾಗಿರುವ ನವ ಯುವಕ ಇನ್ನು ಮುಂದಿನ ಶಾಸಕ ಆಗೋ ಸಲುವಾಗಿ ತುತ್ತ ತುದಿಗಾಲ ಮೇಲೆ ನಿಂತಾನ್ರಿ. ಅದ್ಹೆಂಗಂತೀರಿ? ಅನೇಕ ಲಕ್ಷ ಜನ ಅಲ್ಲಿಯ ಯುವಕರು ಅವರ ಬೆಂಬಲಿಗೆ ನಿಂತಾರ ಅಂದಮೇಲೆ ಇನ್ನು ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡ್ಬೇಕಾಕೈತಿ. ಯಾಕಂದ್ರೆ ಮೊನ್ನೆ BL Santosh ಮತ್ತು ಅಮಿತ್ ಶಾ ಒಂದು ಮಾತು ಹೇಳ್ಯಾರ, ಹೊಸ ಮುಖಗಳಿಗೆ ಆಸ್ಪದ ಕೊಡಲಾಗುವುದು, ನವ ಯುವಕರಿಗೆ ಮಾರ್ಗದರ್ಶನದಂತೆ ಮುಂದಿನ ಚುನಾವಣೆಯಲ್ಲಿ 100ಕ್ಕೆ 50% ಯುವಕರಿಗೆ ಪ್ರಾತಿನಿಧ್ಯತೆ ಕೊಡಲಾಗುವುದಂದಾಗ ನವ ಯುವಕರು ಇಂದು ಭಾರತೀಯ ಜನತಾ ಪಕ್ಷದಿಂದ ಯಡಿಯೂರಪ್ಪ ನೇತೃತ್ವದಲ್ಲಿ, BL Santosh ಅವರ ನೇತೃತ್ವದಲ್ಲಿ ಅನೇಕ ಸರಸಂಜ ಸಂಚಾಲಕ RSS ಮಾರ್ಗದರ್ಶನದಂತೆ ಇವತ್ತು rona ಮತ್ತು ಗಜೇಂದ್ರಗಡದಲ್ಲಿ ಬದಲಾವಣೆಯ ಗಾಳಿ ಬೀಸಾಕತೈತಿ. ಅದಕ್ಕೆ ಅಂದಪ್ಪ ಸಂಕನೂರು ಯುವಕ ಕಾರ್ಯೋನ್ಮುಖನಾಗ್ಯಾನ್ರಿ.
ನೋಡ್ರಿ, ಬಡವರ ಬಗ್ಗೆ ಕಾಳಜಿ ಇದ್ದಂಥ ಅನೇಕ ಶಿಕ್ಷಣ ವಂಚಿತ ಮಕ್ಕಳಿಗೆ ತಾನು ಸ್ವತಃ ಶಾಲಾ ಫೀಸುಗಳನ್ನು ಕಟ್ಟಿ ಆ ಶಿಕ್ಷಣ ವಂಚಿತ ಆದಂಥ ಮಕ್ಕಳಿಗೆ ಶಿಕ್ಷಣದ ಒಂದು ದಾರಿ ದೀಪ ಮಾಡಿಕೊಟ್ಟಂಥ ಈ ಯುವಕನ ಬಗ್ಗೆ ಅಲ್ಲಿ ಗಜೇಂದ್ರಗಡ ಮತ್ತು ರೋಣದ ಯುವಕರು ಥೈ ಥೈ ಅಂತ ಕುಣಿಯಾಕತ್ತಾರ್ರಿ. ಎಷ್ಟು ಪ್ರೀತಿರಿಪ್ಪ ಅಂದಪ್ಪ ಸಂಕನೂರ್. ಪ್ರತಿ ಯುವಕರನ್ನ ಕೇಳಿದಾಗ ಮುಂದಿನ ಭಾವಿ ಶಾಸಕ ಇಂಥ ಯುವಕನಿಗೆ ನಾವು ಮುಂದೆ ಶಾಸಕ ಮಾಡ್ತೀವಿ, ಇನ್ನು ಹೈಕಮಾಂಡ್ದ ಗ್ರೀನ್ ಸಿಗ್ನಲ್ ಸಲುವಾಗಿ ಕಾಕೋತು ಕೂತೇವಿ. ಯಾಕಂದ್ರೆ ನಮಗೂ ಒಂದು ಇವತ್ತು ಆಕಾಂಕ್ಷಿ ಸ್ಥಾನದ ಒಂದು ಮೈಲಿಗಲ್ಲ ಸಾಧಿಸಲಾಕ ಯುವಕರಿಗೆ ಒಂದು ಪ್ರಾತಿನಿಧ್ಯತೆ ಕೊಡಬೇಕನ್ನೋದೇ ಇವತ್ತಿನ ಈ ಅಂದಪ್ಪ ಸಂಕನೂರರ ಒಂದು ಸ್ಟೋರಿ. ಯಾಕಂದ್ರೆ ಅಲ್ಲಿ ಹಿಂದೂ ಮುಸಲ್ಮಾನರ ಜೊತೆ ಬಹಳ ಭಾವೈಕ್ಯತೆ ಸಂಕೇತ ನೋಡ್ರಿ. ಅವ್ರ ಜೊತೆ ಮುಸಲ್ಮಾನರದಾರ, ಪ್ರತಿ ಜಾತಿ ಧರ್ಮದವ್ರು ಅದಾರ, ಪ್ರತಿ ಯುವ ಪ್ರತಿಭೆಗಳದಾವ, ಅನೇಕ ಪ್ರಶಸ್ತಿಗಳು ತನ್ನ ಮನೆಗೆ ಬಂದಾಗ, ಎಷ್ಟೊಂದು ಸತ್ಕಾರಗಳು ಬಂದಾಗ ಯಾವುದೇ ರೀತಿಯ ಆಸೆ ಆಮಿಷಗಳಿಗೆ ಒಳಗಾಗದೆ ಜನಸೇವೆ ಜನಾರ್ದನ ಸೇವೆ ಅಂತ ಇವತ್ತು ಗಜೇಂದ್ರಗಡ ರೋಣದಲ್ಲಿ ಒಂದು ಕೋಲ್ಮಿಂಚು ಮಿಂಚುತ್ತಿರುವ ಈ ಯುವಕ ಮುಂದಿನ ಶಾಸಕ ಆಗಬಹುದಲ್ರಿ. ಹಂಗಾದ್ರೆ ಗಜೇಂದ್ರಗಡದಾಗ ಏನೇನು ಆಕ್ಟಿವಿಟೀಸ್ ನಡೆದಾವ ನೋಡ್ರಿ. 2009-10ರಲ್ಲಿ ಶ್ರೇಷ್ಠ ವರ್ತಕ ಪ್ರಶಸ್ತಿ ಮಾನ್ಯ ಶ್ರೀ ವೀರಣ್ಣ ಮತ್ತಿಕಟ್ಟಿ ವಿಧಾನಸಭಾ ಸಭಾಪತಿಯವರಿಂದ ಗೌರವ ಸನ್ಮಾನ. rona ತಾಲೂಕಿನ ಒಳಪಡುವ ಕೆಲವು ಗ್ರಾಮಗಳಿಗೆ ಬಡವರ ಬಂಧು ಎಂಬ ಸನ್ಮಾನ. rona ತಾಲೂಕಿಗೆ ಒಳಪಡುವ ಸುಮಾರು 93 ಗ್ರಾಮಗಳಿಂದ ಶಿಕ್ಷಣ ಪ್ರೇಮಿ ಎಂಬ ಬಿರುದು, ಗಜೇಂದ್ರಗಡ ನಗರದಲ್ಲಿ ಯುವಕರ ಕಣ್ಮಿಣಿ ಎಂಬ ಬಿರುದು, rona ತಾಲೂಕಿಗೆ ಒಳಪಡುವ ನರೇಗಲ್ ಪಟ್ಟಣದಲ್ಲಿ ಅಜಾತಶತ್ರು ಎಂಬ ಬಿರುದು, ಗಜೇಂದ್ರ ನಗರದಲ್ಲಿ ಅಭಿಮಾನಿಗಳ ಪಾಲಿನ ದೇವರು, rona ತಾಲೂಕಿನಲ್ಲಿ ಕರೋನಾ ಅನ್ನದಾತ. ಇವತ್ತು ಜನ ಏನು ವಿಚಾರ ಮಾಡಕತ್ತಾರ್ರಿ? ಯಾರು ನಮ್ಮ ಸುಖ ದುಃಖದಲ್ಲಿ ಭಾಗಿಯಾಗ್ಯಾರ, ಯಾರು ನಮ್ಮ ಕಷ್ಟ ನಷ್ಟದಲ್ಲಿ ಭಾಗಿಯಾಗ್ಯಾರ, ಯಾರು ನಾವು ತೊಂದರೆಯಲ್ಲಿ ಇದ್ದಾಗ ಆಸರೆಯಾಗಿ ಬಂದಾರ, ಅಂಥವ್ರು ನಾವು ಶಾಸಕ ಮಾಡ್ತೇವೆ ಅಂಥೇಳಿ ಪ್ರಮಾಣ ವಚನ ಸಹಿತ ತಗೊಳಕತ್ತಾರ. ಯಾಕಂದ್ರೆ ಕೆಲವು ಶಾಸಕರು ಇವತ್ತು ಕರೋನಾದಂಥ ಮಹಾಮಾರಿಯಲ್ಲಿ, ಪ್ರವಾಹದಂಥ ಮಹಾಮಾರಿಯಲ್ಲಿ ನಾಪತ್ತೆಯಾಗಿ ಅಡಗಿ ಕೂತಿದ್ದು ಇವತ್ತು karnataka ರಾಜ್ಯದಲ್ಲಿ ನೀವು ನೋಡಿರ್ಬೋದು. ಚುನಾವಣೆ ಬಂದ ತಕ್ಷಣ ಕೈ ಮುಗಿದು ಬರ್ತಾರ, ಅಂಗೈಯಲ್ಲಿ ಅರಮನೆ ತೋರಿಸ್ತಾರ, ಆಸೆ ಆಮಿಷಗಳನ್ನ ಹಂಚ್ತಾರ. ಅದನ್ನು ನೋಡಿದ ತಕ್ಷಣ ಮತ ಹಾಕಿದ ಮತದಾರ ಮಾತ್ರ ಮತ್ತೆ 5 ವರ್ಷ ತನಕ ಕಾದು ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಆದ್ರೆ ಈ ಯುವಕ ಮಾತ್ರ ಶಾಸಕ ಇರಲಿ ಶಾಸಕ ಇಲ್ಲದೇ ಇರಲಿ ಮನೆ ಮನೆಗೆ ಹೋಗಿ ಸುಖ ದುಃಖ ವಿಚಾರ ಮಾಡಿ ಅನೇಕ ಮಹತ್ತರವಾದ ಸಾಮಾಜಿಕ ಚಟುವಟಿಕೆಗಳೊಂದಿಗೆ ಇವತ್ತು ಗಜೇಂದ್ರಗಡ ಮತ್ತು ರೋಣದಲ್ಲಿ ಒಂದು ರೂವಾರಿಯ ಯುವಕ ಅನೇಕ ಸಾವಿರಾರು ಯುವಕರ ಪಡೆಯೊಂದಿಗೆ ಕಲೆಯಲ್ಲಿ, ಮನರಂಜನೆಯಲ್ಲಿ, ಕ್ರೀಡೆಯಲ್ಲಿ ಸಾಹಿತ್ಯದಲ್ಲಿ ಎಲ್ಲರನ್ನೂ ಒಗ್ಗೂಡಿಸಿ ಇವತ್ತು ಭಾವ್ಯೈಕ್ಯತೆ ಸಂಕೇತ ಸಾರಿ ಇವತ್ತು ಚುನಾವಣೆಯಲ್ಲಿ ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿ ಇನ್ನು ನಾಮಪತ್ರ ಸಲ್ಲಿಸೋ ಸಲುವಾಗಿ ತಯಾರಿ ಮಾಡಾಕತ್ತಾನ. ಹಂಗಾದ್ರೆ ಅಲ್ಲಿ ಹೈಕಮಾಂಡ್ ಇಂಥ RSS ಸಿದ್ಧಾಂತ ಉಳ್ಳಂಥ ಯುವಕರಿಗೆ ಪ್ರಥಮ ಪ್ರಾಶಸ್ತ್ಯ ನೀಡಿದರೆ ಈ ಯುವಕ ಮುಂದೆ ಶಾಸಕ ಆಗ್ತಾನೆ. ಶಾಸಕ ಆದ ಮೇಲೆ ಏನು ಮಹತ್ತರವಾದ ಯೋಜನೆಗಳನ್ನ ಹಾಕೊಂಡ ನೋಡ್ರಿ. ಅನೇಕ ಜನರು ಇವತ್ತು ಶಾಸಕ ಆದ ತಕ್ಷಣ ಹೋಗಿ ವಿಧಾನಸೌಧಕ್ಕೆ ಹೋದಾಗ ವಾಪಸ್ ಬರುವುದಿಲ್ಲ. ಆದ್ರೆ ನನ್ನ ಕ್ಷೇತ್ರದಲ್ಲಿ ಅನೇಕ ನಿರುದ್ಯೋಗಿ ಯುವಕರ ಪಡೆ ಐತಿ. ಆ ನಿರುದ್ಯೋಗಿ ಯುವಕರಿಗೆ ಮತ್ತು ನಿರುದ್ಯೋಗಿ ಮಹಿಳೆಯರಿಗೆ ಸ್ವಾವಲಂಬನ ಮತ್ತು ಸಬಲೀಕರಣದ ಯೋಜನೆಯೊಂದಿಗೆ ನಾನು ನನ್ನ ಕ್ಷೇತ್ರದಲ್ಲಿ ಒಂದು ಮಹತ್ತರವಾದ ಬೃಹತ್ ಪ್ರಮಾಣದ ನಿರುದ್ಯೋಗಿ ನಿವಾರಣೆ ಆಗುವಂಥ ಕಾರ್ಖಾನೆಗಳನ್ನು ಸ್ಥಾಪಿಸಿ ಕನಿಷ್ಠ 20,000 ರಿಂದ 25,000 ಯುವಕ ಯುವತಿಯರಿಗೆ ಉದ್ಯೋಗದ ಅವಕಾಶಗಳನ್ನು ಕೊಡುತ್ತೇನಂತ ವಾಗ್ದಾನ ಮಾಡ್ಯಾನ್ರಿ. ಯಾರು ಮಾಡ್ತಾರ್ರಿ ಇವತ್ತು? ಆನಿವಾಸಿ ಭಾರತೀಯರ ಗೆಳೆಯರದಾರ ಬಳಗ ಐತೆ ಅವ್ರ ಜೊತೆ. ಆ ಆನಿವಾಸಿ ಭಾರತೀಯರು ಗಜೇಂದ್ರಗಡ ಮತ್ತು ರೋಣದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಾಕ ಬಂದ್ರಂದ್ರ ಇನ್ನು ಈ ಯುವಕ ಅಂದಪ್ಪ ಸಂಕನೂರ್ ಇನ್ನು ರೂವಾರಿಯಾಗಿ ಇನ್ನು ಅಲ್ಲಿ ಕಾರ್ಖಾನೆ ಪ್ರಾರಂಭಿಸುವಲ್ಲಿ ಪ್ರಥಮ ಪ್ರಾಶಸ್ತ್ಯ ನೀಡ್ತಾನಂದ್ರ ಇಂಥ ಶಾಸಕ ನಿಮ್ಗೆ ಬೇಕಲ್ರಿ? ಗಜೇಂದ್ರಗಡ rona ತಾಲೂಕಿನ ಜನತೆ ಏನು ವಿಚಾರ ಮಾಡ್ತಾರೆ? ಎಲ್ಲರ ಜೊತೆ ನಯ ವಿನಯದಿಂದ ಮಾತನಾಡುವ ಸಹೃದಯಿ, ದಾನ ಧರ್ಮದಲ್ಲಿ ಮುಂದು, ಅನ್ನದಾಸೋಹದಲ್ಲಿ ಮುಂದು, ಕಾಯಕ ಕೆಲಸದಲ್ಲಿ ಮುಂದು, ಪ್ರತಿಯೊಬ್ಬರ ಜೊತೆ ಅನನ್ಯ ಸಂಬಂಧವನ್ನು ಇಟ್ಕೊಂಡು ಇಂಥ ಒಂದು ಯುವಕನನ್ನು ನಾವು ಎಂದೂ ಕಳ್ಕೊಳ್ಳೋದಿಲ್ಲ ಅಂತ ನೂರಾರು ಯುವಕರು ನಮಗೆ ಫೋನ್ ಮುಖಾಂತರ ಕಾಕ rona ಗಜೇಂದ್ರಗಡದ ಅಂದಪ್ಪ ಸಂಕನೂರದ ಸುದ್ದಿ ಮಾಡ್ರಿ ಅಂದಾಗ ನಾವು ತಕ್ಷಣ ಸಮೀಕ್ಷೆ ಮಾಡಿದಾಗ ನಮಗೆ ಪ್ರತ್ಯಕ್ಷ ಸಾಕ್ಷಿಗಳು ಸಿಕ್ಕವು, ಅನೇಕ ದೃಶ್ಯಗಳು ಸಿಕ್ಕವು. ಯಾವ್ಯಾವ ರೀತಿ ಇವರು ಭಾಂಡೆ ಸಾಮಾನು ಕೊಟ್ಟಾರ್ರಿ, ನೋಟ್ಬುಕ್ ಪುಸ್ತಕ ಕೊಟ್ಟಾರ, ಶಾಲಾ ವಂಚಿತ ಮಕ್ಕಳಿಗೆ ವಿದ್ಯಾಭ್ಯಾಸದ ಫೀಸ್ ಕೊಟ್ಟಾರ, ಔಷಧ ವಂಚಿತ ಜನರಿಗೆ, ರೋಗ ರುಜಿನ ಆದಂಥ ಪಾಪ ವೃದ್ಧಾಪ ಅವರಿಗೆ ಔಷಧ ಉಪಚಾರ ನೀಡಿ ಒಂದು ಸಾಕಾರ ಮೂರ್ತಿ, ಆಸರೆಯ ಬೆಳಕಾಗಿ, ಒಂದು ಭವಿಷ್ಯದ ನಾಯಕನಾಗಿ ಇವತ್ತು rona ಮತ್ತು ಗಜೇಂದ್ರಗಡದಲ್ಲಿ ಮುಂದಿನ ಶಾಸಕ ಅನ್ನೋದು ಬಿರುದು ತೆಗೆದುಕೊಂಡು ಪ್ರಮಾಣ ವಚನ ವಿಧಾನಸೌಧದಲ್ಲಿ ನೋಡಲಕ್ಕ ಇವತ್ತು rona ಮತ್ತು ಗಜೇಂದ್ರಗಡದ 50,000 ಯುವಕರು ವಿಧಾನಸೌಧ ಮೆಟ್ಟಲದಲ್ಲಿ ಅಂದಪ್ಪ ಸಂಕನೂರ್ ಅವರ ಪ್ರಮಾಣ ವಚನ ನೋಡಾಕ ತಯಾರಾಗಿ ಕುಂತಾರ್ರಿ. ಹಂಗಾದ್ರೆ ಗಜೇಂದ್ರಗಡ ಮತ್ತು ರೋಣದ ಯುವಕರು ಮತ್ತು ಯುವತಿಯರು, ಅಲ್ಲಿಯ ಪ್ರಜ್ಞಾವಂತ ಮತದಾರರು, ನೀವು ಎಷ್ಟು ಪುಣ್ಯವಂತರ್ರಿ. ಇಂಥ ಒಂದು ಬಂಗಾರದ ಮನುಷ್ಯ ಬಸಪ್ಪ ಬಂಗಾರ ಜ್ಯುವೆಲರ್ಸ್ ಅಂದ್ರೆ ಮನೆ ಮಾತಾಗಿರುವ ಒಂದು ಬಂಗಾರದ ಅಂಗಡಿಯ ಬಂಗಾರದ ಯುವಕ ಇವತ್ತು ಶಾಸಕ ಆಗಾಕ ಹೊಂಟಾನಂದ್ರ ನೀವು ಲೈಕ್ ಮತ್ತು ಶೇರ್ ಮಾಡಬೇಕಲ್ರಿ. ಅನೇಕ ಸಾಮಾಜಿಕ ಚಟುವಟಿಕೆ ದೃಶ್ಯಗಳು ಹಾಕಾಕತ್ತೇನೆ.
ಕನಿಷ್ಠ ಒಂದು ಸಾವಿರಾರು ಫೋಟೋಗಳಿರ್ಬೋದು, ಆದರೆ ಕೆಲವು ಆಯ್ದ ಫೋಟೋಗಳನ್ನು ಮಾತ್ರ ಹಾಕಾಕತ್ತೀನಿ. ಯಾಕಂದ್ರೆ ಕರೋನಾದಲ್ಲಿ ನೋಡ್ರಿ, ಮಹಾಮಾರಿಯಲ್ಲಿ ನೋಡ್ರಿ, ಫ್ಲಡ್ದಲ್ಲಿ ನೋಡ್ರಿ, ಪ್ರವಾಹದಲ್ಲಿ ನೋಡ್ರಿ, ಸ್ವಚ್ಛತಾ ಆಂದೋಲನದಲ್ಲಿ ನೋಡ್ರಿ, ಪರಿಸರ ದಿನಾಚರಣೆಯಲ್ಲಿ ನೋಡ್ರಿ, ಶಿಕ್ಷಕರ ದಿನಾಚರಣೆಯಲ್ಲಿ ನೋಡ್ರಿ, ಮಹಾನ್ ಮಹಾತ್ಮರ ಜಯಂತಿಗಳ ಆಚರಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿ ತನ್ನ ಉದ್ಯೋಗವನ್ನು ಬಿಟ್ಟು ಎಲ್ಲರ ಜೊತೆ ಬೆರೆತು ಇವತ್ತು ರಾಜ್ಯದ ಉತ್ತರ karnataka ದ ಮನೆ ಮಾತಾಗಿರುವ ಈ ಯುವಕ ಅಂದಪ್ಪ ಸಂಕನೂರ್ಗೊಂದು ಲೈಕ್ ಮತ್ತು ಶೇರ್ ಮಾಡ್ತೀರಿ. ಎಲ್ಲರೂ ಹುಟ್ಟಹಬ್ಬ ಆಚರಣೆ ಮಾಡ್ಕೋತಾರೆ, ಐಷಾರಾಮಿ ಜೀವನದ ಹುಟ್ಟಹಬ್ಬ ಆಚರಣೆ ಮಾಡ್ಕೋತಾರೆ. ಆದ್ರೆ ಈ ಯುವಕ 30ನೇ ವರ್ಷದ ಯುವಕ ಯಾವ ರೀತಿ ತನ್ನ ಹುಟ್ಟಹಬ್ಬ ಆಚರಣೆ ಮಾಡಿ ರಾಜ್ಯಕ್ಕೆ ಮಾದರಿ ಆಗ್ತಾನೆ ನೋಡ್ರಿ. ರೋಗಿಗಳಿಗೆ ಹಾಲು ಹಣ್ಣು ವಿತರಣೆ, ಸಸಿ ನೆಡುವ ಕಾರ್ಯಕ್ರಮ, ಸರ್ಕಾರಿ ಶಾಲೆಯಲ್ಲಿ ಸರಳ ಹುಟ್ಟುಹಬ್ಬ, ಪ್ರತಿಯೊಬ್ಬರಿಗೂ ಅನ್ನದಾಸೋಹದ ಕಾರ್ಯ, ಹಸಿದವನಿಗೆ ಅನ್ನ ನೀಡು, ಆಸರೆ ನೀಡು, ಆಸರೆ ನೀಡು. ಬಸವಣ್ಣರ ನಾಡಿನಲ್ಲಿ ಇಂಥ ಒಂದು ಬಂಗಾರದ ಹುಡುಗ ಇವತ್ತು ಶಾಸಕ ಆಗಕ್ಕೆ ಹೊಂಟಾನಂದ್ರೆ rona ಮತ್ತು ಗಜೇಂದ್ರಗಡದ ಜನತೆ ಇನ್ನು 2023ಕ್ಕೆ ಹಾಕೋತ ಕೂತಾರ್ರಿ. ಅಲ್ಲಿಯ ಅನೇಕ ಅಭಿಮಾನಿಗಳ ಬಳಗ, ಯುವಕರ ಬಳಗ, ರಕ್ತದಾನ ಶಿಬಿರದಂಥ ಕಾರ್ಯಕ್ರಮ ಹುಟ್ಟಹಬ್ಬ ದಿವಸ ನೋಡ್ರಿ. ರಕ್ತದಿಂದ ಬಳಲುತ್ತಿರುವಾಗ ರೋಗಿ ಇವತ್ತು ರಕ್ತ ಇಲ್ಲದ ಕಾರಣದಿಂದ ಸತ್ತೋಗಿದ ಉದಾಹರಣೆಗಳಿರುವಾಗ ಇವತ್ತು ಐಷಾರಾಮಿ ಕೇಕ್ ಕಟ್ ಮಾಡೋದು ಬಿಟ್ಟು ರಕ್ತದಾನದಂತಹ ಶಿಬಿರಗಳನ್ನು ಮಾಡಿ ಎಷ್ಟೋ ಜೀವಗಳನ್ನು ಉಳಿಸಿದಂಥ ಈ ಅಂದಪ್ಪ ಸಂಕನೂರ್ ಮತ್ತು ಅವರ ಅಭಿಮಾನಿ ಬಳಗ, ಯುವಕರ ಪಡೆ, ಯುವತಿಯರ ಪಡೆ, ಆಶೀರ್ವಾದದ ಹಿರಿಯರ ಪಡೆ, ಅಲ್ಲಿರುವಂಥ 5 ಮಹಾನ್ ದೇವತೆಗಳ ಆಸರೆ ಮತ್ತು ರಕ್ಷಣೆ, ಅಲ್ಲಿಯ ದರ್ಗಾದ ಒಂದು ನೆರಳು, ಎಲ್ಲ ಸರ್ವಧರ್ಮದ ಸಂಕೇತ, ಭಾವ್ಯಕತೆಯ ಸಂಕೇತ ಸಾರಿರುವ ಅಂದಪ್ಪ ಸಂಕನೂರ್ಗೊಂದು ಸ್ಪೆಷಲ್ ಲೈಕ್ ಮತ್ತು ಶೇರ್ ಮಾಡ್ತೀರಿ. ಹಂಗಾದ್ರೆ ಗಜೇಂದ್ರಗಡ ಮತ್ತು rona ತಾಲೂಕಿನ ಜನತೆ, ಮುಂದಿನ ನಿಮ್ಮ ಶಾಸಕ ಯಾರು, ಭಾವಿ ಶಾಸಕ ಅಂತ ನೀವು ಹೇಳಾಕತ್ತೀರಿ. ಹಂಗಾದ್ರೆ ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ತೀರಿ. ಈ ವಿಡಿಯೋ ಪ್ರತಿ ಮನೆ ಮನೆಗೆ ಹೋಗ್ಬೇಕು, ಪ್ರತಿ ಮನೆ ಮನೆ ಜನ ತಮ್ಮ ಅಭಿಪ್ರಾಯ ತಿಳಿಸ್ಬೇಕು. ಮುಂದೆ 2023ರಾಗ ಸರಳ ಚುನಾವಣೆ ಮುಖಾಂತರ ಯಾವುದೇ ರೀತಿಯ ಒತ್ತಡ ಪ್ರಭಾವವಿಲ್ಲದೆ ನೇರವಾಗಿ 25,000 ರಿಂದ 30,000 ಲೀಡದಿಂದ ಈ ಯುವಕ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ತತ್ವ ಸಿದ್ಧಾಂತದಂತೆ ವಿಧಾನಸಭಾ ಪ್ರವೇಶ ಮಾಡಿದ್ರೆ ಹೆಂಗೆ ಅನಿಸೈತಿರಿ ನಿಮ್ಗೆ? ಖುಷಿ ಅನಿಸ್ತೈತಲ್ರಿ? ಖುಷಿ ಅನಿಸಿದವ್ರು ನಮಗೆ ಲೈಕ್ ಮತ್ತು ಶೇರ್ ಮಾಡ್ರಿ, ನಿಮ್ಮ ಅನಿಸಿಕೆ ನಮಗೆ ತಿಳಿಸ್ರಿ. ಹಂಗಾದ್ರೆ ಮತ್ತೊಂದು ವಿಡಿಯೋ ಮತ್ತೊಂದು 2 ತಿಂಗಳು ಬಿಟ್ಟು ತೊಗೊಂಡ್ಬರ್ತೇನೆ. ಮುಂದಿನ ಸಮೀಕ್ಷೆ ಪ್ರಕಾರ ಯಾರು ಏನು ಮತದಾರರ ಒಲವು ಯಾರ ಕಡೆ ಐತಿ, ಯಾರು ಅಲ್ಲಿ ಗೆಲ್ಲತಾರ, ಈ ಯುವಕನಿಗೆ ಎಷ್ಟು ಪ್ರಾಶಸ್ತ್ಯ ಕೊಡ್ತೀರಿ ಅನ್ನೋದೇ ಇವತ್ತು ಅಂದಪ್ಪ ಸಂಕನೂರ್ ಒಂದು ಯುವಕನ cover story. Number 1 channel follow ಮಾಡ್ರಿ, No.1 channel like ಮಾಡ್ರಿ, ಶೇರ್ ಮಾಡ್ರಿ. ವಿವಿಧ ಕಾರ್ಯಕ್ರಮಗಳ, ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳ, ಸರಳ ಸಾಮಾಜಿಕ ಚಟುವಟಿಕೆ ಮುಖಾಂತರ ಏನೇನು ಕೆಲಸ ಮಾಡ್ಯಾರ ಅವ್ರದ್ದೊಂದು 50 ಫೋಟೋ ಇವತ್ತು ಬಿಡುಗಡೆ ಮಾಡಾಕತ್ತೇನೆ. ಮುಂದೆ ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೇನೆ. No.1 channel subscribe ಮಾಡ್ತೀರಿ ಯೂಟ್ಯೂಬ್ದಾಗ, ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ. ಅಂದಪ್ಪ ಸಂಕನೂರ್ಗೆ ಯಾವ ರೀತಿ ನೀವು ಬೆಂಬಲ ಕೊಡ್ತೀರಿ ಅನ್ನೋದು ಲೈಕ್ ಮುಖಾಂತರ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೇನ್ರಿಪ್ಪ. ನಮಸ್ಕಾರ.